ಹಲೋ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಪಾರ್ಟ್ ಎಸೆನ್ಷಿಯಲ್ ಮಿಷಿನ್, ಈ tailoring machine ಬಗ್ಗೆ ಎಸೆನ್ಷಿಯಲ್ ಪಾರ್ಟ್ಸ್ ಬಗ್ಗೆ ತಿಳ್ಕೊಳ್ಳೋದು, tailoring machine ಬಗ್ಗೆ ಪಾರ್ಟ್ಸ್ಗಳು, ಬೇಸಿಕ್ ಪಾರ್ಟ್ಸು ಏನೇನಿದೆ ಅಂತ ತಿಳ್ಕೊಳ್ಳೋಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಅದನ್ನೆಲ್ಲ ಬೇಸಿಕ್ ನಾಲೆಡ್ಜ್ ಅದೆಲ್ಲ ತಿಳ್ಕೊಂಡು ತಿಳ್ಕೊಂಡ್ರೇ ನಮಗೆ ಟೈಲರಿಂಗಲ್ಲಿ ಸ್ವಲ್ಪ ಏನೇನು ಯಾವ್ದು ಅಂತ ಗೊತ್ತಾಗೋದು. ಇಲ್ಲಾಂದರೆ ಅದು ಗೊತ್ತಾಗ್ದೇ ಯಾವುದಕ್ಕೆ ಯೂಸ್ ಮಾಡ್ತಾಯಿದ್ದೀವಿ, ಏನಕ್ಕೆ ಯೂಸ್ ಮಾಡ್ತಾಯಿದ್ದೀವಿ ಇದನ್ನು ಅಂತ ಗೊತ್ತಾಗಲ್ಲ. ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟು ಮೇನ್ ಪಾ ಇದು ಅಂತಂದರೆ ರಿವರ್ಸ್ ಸ್ಟಿಚ್ಚು. ಇದು ಫಸ್ಟ್ ಪಾರ್ಟ ರಿವರ್ಸ್ ಸ್ಟಿಚ್, ಇದು ರಿವರ್ಸ್ ಸ್ಟಿಚ್ ಮಾಡುತ್ತೆ. ಸೆಕೆಂಡ್ ಒಂದು ಬಂದು ಪ್ಯಾಟ್ರನ್ ಸೆಲೆಕ್ಟರ್. ಇದು ನಾವು ಯಾವ ಸ್ಟಿಚ್ ಮಾಡ್ತೀವಿ ಅಂತ ಪ್ಯಾಟ್ರನ್ನ ಇದರಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ನಮಗೆ ಸ್ಟಿಚಸ್ಗಳು ಬರುತ್ತೆ. ಇಲ್ಲಿ ನೋಡಿ, ಎ ಎ ಅಂತಂದರೆ ಸ್ಟ್ರೈಟ್ ಸ್ಟಿಚ್ಚು, ಬಿ ಅಂತಂದರೆ ಬಿ ಸಿ ಜಿವರೆಗೂ ಸ್ಟಿಚಿಂಗ್ಸು ಇದೆ. ನೆಕ್ಸ್ಟು ಲೆಂತ್ ಸ್ಟಿಚ್, ಇದು ನಮ್ಗೆ ಎಷ್ಟು ಲೆಂತ್ ಬೇಕು ಸ್ಟಿಚಿಂಗು, ಎಷ್ಟು ಲೆಂತ್ ಬಟ್ಟೆಗೆ ಎಷ್ಟು ಲೆಂತ್ ಸ್ಟಿಚಿಂಗ್ಸ್ ಬೀಳುತ್ತೆ ಅಂತ ಇದು ಫೋರ್ವರೆಗೂ ಇದೆ. ಆಮೇಲೆ ನೆಕ್ಸ್ಟು ಸ್ಪೆಷಲ್ ಸ್ಟಿಚಸ್ಸು. ಈ ಈ ಮಾರ್ಕಿಗೆ ನಿಲ್ಲಿಸ್ಬೇಕು ಇದನ್ನು. ಇದನ್ನು ಅಷ್ಟೇ ಪ್ಯಾಟ್ರನ್ ಸೆಲೆಕ್ಟಲ್ಲಿ ಈ ಕ ಈಗಿನ ಮಾರ್ಕ್ ನೋಡಿ ತೋರಿಸಿದ್ದಾರೆ ನೋಡಿ, ಇದು ಈ ಮಾರ್ಕಿಗೆ ಬಂದು ನಿಲ್ಲಿಸ್ಬೇಕು. ವಿಡಿಯೋ ಸರಿ ಆಗ್ತಾಳೆ. ಈ ಮಾರ್ಕಿಗೆ ಬಂದು ನಿಲ್ಲಿಸ್ಬೇಕು. ನಾನು ಹೇಗೆ ಕರೆಕ್ಟಾಗಿ ಮಾರ್ಕಲ್ಲಿ ನಿಲ್ಲಿಸಿದ್ದೀನಿ ಇದೇ ಥರ ಇದನ್ನು ಅಷ್ಟೇ ಬ್ಲ್ಯಾಕ್ ಮಾರ್ಕ್ ಕರೆಕ್ಟಾಗಿ ನಿಲ್ಲಿಸಿದ್ರೆ ಅಷ್ಟೇ ಅಷ್ಟೇ ನಮ್ಗೆ ಯಾವ್ಯಾವ ಸ್ಟಿಚ್ ಅಷ್ಟೆಷ್ಟು ಲೆಂತ್ ಬರುತ್ತೆ ಅದು ಬರುತ್ತೆ. ಥರ್ಡ್ ಒನ್ ಫೋರ್ತ್ ಅಂತೂ ಬಾಬಿನ್ ವೈಂಡರ್ ಸಾಫ್ಟ್ ಸ್ಟಾಪರ್. ಇದು ಇದನ್ನು ಬಾಬಿನ್ ಹಾಕ್ತಾನೇ ಇರಬೇಕಾದ್ರೆ ಈ ಕಡೆ ಲೆಫ್ಟಲ್ಲಿ ತಿರುಗಿಸಿ ಇದು ಸ್ಟಾಪ್ ಮಾಡುತ್ತೆ, ಎಷ್ಟು ಬೇಕೋ ಅಷ್ಟೇ ಸುತ್ತ ಸುತ್ತಿಸ್ಕೊಳ್ಳುತ್ತೆ, ಆಮೇಲೆ ಅದು ಸ್ಟಾಪ್ ಮಾಡುತ್ತೆ. ಬಾಬಿನ್ ವೈಂಡ್ ಮಾಡೋದನ್ನ ಆಟೋಮೆಟಿಕ್ಕಾಗಿ ಅದೇ ಸ್ಟಾಪ್ ಆಗುತ್ತೆ, ಇದನ್ನು ಸ್ಟಾಪ್ ಮಾಡಿಸುತ್ತೆ. ಅದಕ್ಕೆ ಇದು ಬಾಬಿನ್ ವೈಂಡರ್ ಸ್ಟಾಪರ್ ಅಂತ ಕರೀತಾರೆ. ನೆಕ್ಸ್ಟು ಬಾಬಿನ್ ವೈಂಡ್ ಸ್ಪಿಂಡಲ್, ಇದನ್ನು ಇದು ಬಾಬಿನ್ ವೈಂಡ್, ಇದಕ್ಕೇ ಬಾಬಿನ್ ಹಾಕಿ ಬಾಬಿನ್ ಹಾಕಿ ಸುತ್ತಿಸೋದು. ಇದನ್ನು ಬಾಬಿನ್ ವೈಂಡರ್ ಸ್ಪಿಂಡಲ್ ಅಂತ ಕರೀತಾರೆ ಇದನ್ನು ಇದನ್ನು ಇದು ನೆಕ್ಸ್ಟ್ ಒಂದು ಬಂದು ಸ್ಪೂಲ್ ಪಿನ್ನು. ಸ್ಪೂಲ್ ಪಿನ್ ಅಂತಂದರೆ ದಾರಗಳು ಹಾಕೊಳ್ಳೋದು. ಇದು ಎರಡು ಎರಡು ಥ್ರೆಡ್ ಥ್ರೆಡ್ಗಳು ಇರ್ತಲ್ಲ ಅದನ್ನು ಹಾಕೊಳ್ಳೋದು, ಸ್ಪೂಲ್ ಪಿನ್ ಅಂತ ಅಂತ ಕರೀತಾರೆ. ನೆಕ್ಸ್ಟ್ ಒಂದು ಬಂದು ಬಾಬಿನ್ ವೈಂಡರ್ ಥ್ರೆಡ್ ಗೈಡ್. ಇದು ಥ್ರೆಡ್ನ ಈ ಕಡೆ ಇಲ್ಲಿಂದ ಈ ಕಡೆ ಬಾಬಿನ್ ವೈಂಡ್ ಥ್ರೆಡ್ ಈ ಇಲ್ಲಿಗೆ ಹಾಕಬೇಕು ಥ್ರೆಡ್ನ. ನೋಡಿ ಇದೆ ಇಲ್ಲಿಗೆ ಹಾಕೋದು, ಇದನ್ನು ಬಾಬಿನ್ ವೈಂಡ್ ಥ್ರೆಡ್ಡರ್ ಗೈಡ್ ಅಂತಂತಾರೆ. ನೆಕ್ಸ್ಟು ಥ್ರೆಡ್ ಗೈಡ್, ಇದು ಥ್ರೆಡ್ ಗೈಡ್. ಇದು ಇಲ್ಲಿದೆ ನೋಡಿ, ಎಲ್ ಶೇಪಲ್ಲಿದೆ ನೋಡಿ, ಕಾಣಿಸ್ತಾ ಇಲ್ಲ. ಇದು ಇದನ್ನು ಥ್ರೆಡ್ ಗೈಡ್ ಅಂತ ಹೇಳ್ತಾರೆ, ಕರೀತಾರೆ. ಥ್ರೆಡ್ನ ಇಲ್ಲಿಂದ ಹಾಕೊಳ್ಳೋದು first. Next thread take up lever. ಇದು ಇಲ್ಲಿ ನೋಡಿ, ವೀಲ್ ತಿರುಗಿಸಿದ್ರೆ ಅದು ಮೇಲಕ್ಕೆ ಬರುತ್ತೆ. ಥ್ರೆಡ್ ಟೇಕಪ್ ಲೀವರ್ ಇದನ್ನು ಇದು ಇದನ್ನು ಥ್ರೆಡ್ ಟೇಕಪ್ ಲೀವರ್ ಅಂತಾರೆ. ನೆಕ್ಸ್ಟ್ ಒಂದು ಬಂದು thread tension thread tension dial ಇಲ್ಲಿದೆ, ಪಕ್ಕದಲ್ಲೇ ಇದೆ ನೋಡಿ. ಇದು ಇದು ಥ್ರೆಡ್ ಟೆನ್ಷನ್ ಡಯಲ್. ಇದು ಏನಕ್ಕಿದೆ ಟೆನ್ಷನ್ ಅಂತಂದರೆ ದಾರ ಎಷ್ಟು ಟೈಟ್ ಬೇಕು ಅನ್ನೋದು ಥ್ರೆಡ್ ಟೆನ್ಷನ್ ಡಯಲ್ ಅಂದರೆ. ಅವರೇ ಮಾರ್ಕ್ ಮಾಡಿಕೊಟ್ಟಿದ್ದಾರೆ ನೋಡಿ, ಫೋರ್, ಇದು ನೈನ್ವರೆಗೂ ಇದೆ ಅಂದರೆ ಇದು ನಂಬರ್ ನೈನ್ವರೆಗೂ ಇದೆ. ಅದೇ ನಂಬರ್ ನೈನೇ ಲಾಸ್ಟು. ಅವರೇ ಮಾರ್ಕ್ ಮಾಡಿದ್ದಾರೆ ಫೋರು ಫೋರ್ ಮತ್ತು ಫೈವು. ಇದು ಥ್ರೆಡ್ ಟೆನ್ಷನ್ ಗೈ ಇದಂತಾರೆ, ಥ್ರೆಡ್ ಟೆನ್ಷನ್ ಡಯಲ್. ಜಾಸ್ತಿ ನಂಬರ್ ಕೊಟ್ಬಿಟ್ರೆ ಅದು ದಾರ ಬೇಗ ಕಿತ್ತೋಗೋ ಚಾನ್ಸಸ್ ಇದೆ, ಅದಕ್ಕೆ ಅವರೇ ಕೊಟ್ಬಿಟ್ಟಿದ್ದಾರೆ. ತ್ರೀ ಇಲ್ಲಾಂದರೆ ಫೋರ್ ಮಡ್ಕೊ ಮಡಗ್ಬೋದು thread tension. Next face plate. Face plate ಇಲ್ಲಿದೆ ನೋಡಿ, ಇದು ಓಕೆ ಫೇಸ್ ಪ್ಲೇಟು ಇದು ಇದು. ನೆಕ್ಸ್ಟ್ ಒಂದು ಟು ಥ್ರೆಡ್ ಕಟರ್ ಇಲ್ಲಿದೆ ನೋಡಿ, ಥ್ರೆಡ್ ಕಟರ್ ಇದು ಇದು ಥ್ರೆಡ್ ಕಟರ್. ಇದು ಥ್ರೆಡ್ನ ಇಲ್ಲಿ ತೊಗೊಂಡು ಬಂದು ಇಲ್ಲಿಂದ ತೊಗೊಂಡು ಇಲ್ಲಿ ಕಟ್ ಮಾಡ್ಕೊಬೋದು, ಕತ್ರಿ ಬೇಕಾಗಿಲ್ಲ, ಇಲ್ಲೇ ಇಲ್ಲೇ ಕಟ್ ಮಾಡ್ಕೊಬೋದು ಥ್ರೆಡ್ಗಳನ್ನ. ಇಲ್ಲಿದೆ ನೋಡಿ, ಇದು ಥ್ರೆಡ್ ಕಟರು. ಇಲ್ಲಿ ಬ್ಲೇಡ್ ಕಟ್ಟಿದ್ದಾರೆ ಕೆಳಗಡೆ ಬ್ಲೇಡು, ಅದು ಕಾಣಿಸ್ತಾ ಇಲ್ಲ. ಇದು ಥ್ರೆಡ್ ಕಟರ್ ಅಂತ ಹೇಳ್ತೀವಿ, ಕಟ್ ಮಾಡುತ್ತೆ ಥ್ರೆಡ್ನ. Next needle threader. Needle threader ಇಲ್ಲಿದೆ ನೋಡಿ, ಇದು ನೀಡಲ್ ಥ್ರೆಡ್ಡರ್. ನೀಡಲ್ಗೆ ಥ್ರೆಡ್ನ ಹಾಕ್ಕೊಡುತ್ತೆ ಆಟೋಮೆಟಿಕ್ಕಾಗಿ ಅದೇ. ಇದು ನೀಡಲ್ ಥ್ರೆಡ್ಡರು. ಇದು needle plate.
ನೋಡಿ, ಇದು ನೀಡಲ್ ಪ್ಲೇಟ್, ಇದು ನೀಡಲ್ ಪ್ಲೇಟ್ ಅಂತಾರೆ ಹೇಳ್ತಾರೆ ಇದನ್ನು. ನೆಕ್ಸ್ಟ್ ಟೆನ್ಷನ್ ಟೇಬಲ್, ಇದು ಟೆನ್ಷನ್ ಟೇಬಲ್. ಇದು ಇದನ್ನು ಈ ಥರ ಕಳಿಬೋದು ಅಂತ ಹಾಕ್ಬೋದು, ಟೆನ್ಷನ್ ಟೇಬಲ್ ಅಂತ ಈ ಥರ ಇದನ್ನು. ನೆಕ್ಸ್ಟ್ ಪ್ರೆಷರ್ ಫುಟ್ಟರ್ ಹೋಲ್ಡರ್, ಇದು ಪ್ರೆಷರ್ ಪುಟ್ಟರ್ ಹೋಲ್ಡರ್ ಇಲ್ಲಿದೆ ನೋಡಿ. ಇದು ಇದನ್ನು ಪ್ರೆಷರ್ ಪುಟ್ಟರ್ ಹೋಲ್ಡರ್ ಅಂತ ಅಂತಾರೆ. ಇದನ್ನೇ ಇದೇ ಪ್ರೆಷರ್ ಫುಟ್ನ ಹೋಲ್ಡ್ ಮಾಡೋದು. ಇದು ನೋಡಿ, ಇದು ಪೂರ್ತಿ ಇದು ಹೋಲ್ಡ್ ಮಾಡ್ಕೊಂಡಿದೆ ನೋಡಿ ಪ್ರೆಷರ್ ಫುಟ್ನ. ಇದು ಪ್ರೆಷರ್ ಪುಟ್ಟರ್ ಹೋಲ್ಡರ್. ಇದು ಇದು ಇಲ್ಲಿ ಪ್ರೆಷರ್ ಫುಟ್ನ ಇದನ್ನು ಹೋಲ್ಡ್ ಮಾಡಿಕೊಂಡು ಇಟ್ಕೊಂಡಿದೆ ಇದನ್ನು. ನೆಕ್ಸ್ಟ್ ಬಂದು ನೀಡಲ್ ಕ್ಲ್ಯಾಂಪು, ಇದು ನೀಡಲ್ ಕ್ಲ್ಯಾಂಪ್ ಇದೆ ನೋಡಿ. ಇದು ಇದು ನೀಡಲ್ ಕ್ಲ್ಯಾಂಪು. ನೀಡನ್ನು ಚೇಂಜ್ ಮಾಡೋದು, ಚೇಂಜ್ ಮಾಡೋಕ್ಕೆ ತಿರುಗಿಸ್ಬೋದು ಇದನ್ನು. ನೀಡಲ್ ಕ್ಲ್ಯಾಂಪ್ ಇದು. ಇದು ವಿಡಿಯೋ ಸರಿಯಾಗಿ ಆಗ್ತಾಯಿಲ್ಲ. ನೆಕ್ಸ್ಟ್ ಒಂದು ನೀಡಲ್ ನೋಡಿ, ಇದು ನೀಡಲ್. ಎಲ್ಲ ನೀಡಲು ಇದು ನೋಡಿ, ನೀಡಲ್ ಕಾಣಿಸ್ತಿದೆಯಾ ಇವಾಗ ನೀಡಲು? ಹ್ಞೂ. ನೀಡಲ್ಗೆ ಎಲ್ಲ ನೀಡಲ್ ಬೇರೆ ಮಿಷಿನ್ಗೆಲ್ಲ ಲೆಫ್ಟ್ ರೈಟಲ್ಲಿರುತ್ತೆ, ಇದು ಫ್ರಂಟಲ್ಲೇ ಇದೆ ನೋಡಿ ಹೋಲು. ಇದ್ರದ್ದು ಫ್ರಂಟಲ್ಲೇ ಕಾಣಿಸುತ್ತೆ ಹೋಲು. ಮಿಷನಲ್ಲಿ ಈ ಥರ ಫ್ರಂಟಲ್ಲೇ ಇರುತ್ತೆ. ದಾರಾನ ಹಿಂದೆ ಎಳ್ಕೊಬೇಕು, ಮುಂದೆ ದಾರಾನ ಹಾಕಿ ಹಿಂದೆ ಇದ್ದ ದಾರಾನ ಎಳ್ಕೊಬೇಕು. ಇದು ಪ್ರೆಷರ್ ಫುಟ್, ಇದನ್ನು ಪ್ರೆಷರ್ ಫುಟ್ ಅಂತ ಹೇಳ್ತೀವಿ ಇದನ್ನು. ಇದು ಪ್ರೆಷರ್ ಫುಟ್ಟು. ಏನಕ್ಕೆ ಪ್ರೆಷರ್ ಫುಟ್ ಅಂತ ಹೇಳ್ತೀವಿ ಅಂದರೆ ಬಟ್ಟೆಗೆ ಪ್ರೆಷರ್ ಹಾಕುತ್ತೆ ಇದು, ಮೇಲೆ ಬಟ್ಟೆ ಮೇಲ್ಗಡೆ ಇದು ಪ್ರೆಷರ್ ಆಗುತ್ತೆ. ಮತ್ತು ನೋಡಿ ಫುಟ್ ಅಂತ ಯಾಕೆ ಕರಿತೀವಿ ಅಂದರೆ ಕಾಲು ಥರನೇ ಇದೆ ನೋಡಿ ಇದು, ಅದಕ್ಕೆ ಇದನ್ನು ಪ್ರೆಷರ್ ಫುಟ್ ಅಂತ ಕರೆಯೋದು. ನೆಕ್ಸ್ಟ್ ಕ್ಯಾರಿಂಗ್ ಹ್ಯಾಂಡಲ್, ಇದು ಕ್ಯಾರಿಂಗ್ ಹ್ಯಾಂಡಲ್ ಕೊಟ್ಟಿದ್ದಾರೆ ಇದಕ್ಕೆ ಈ ಮಿಷಿನ್ಗೆ. ನೆಕ್ಸ್ಟ್ನ ಹ್ಯಾಂಡ್ ವೀಲ್, ಹ್ಯಾಂಡ್ ವೀಲ್ ಇದು. ಇದನ್ನು ಇದನ್ನು ಹಿಂಗೆ ತೊಳ್ಕೊಬೋದು ಇದನ್ನು. ಹ್ಯಾಂಡ್ ವೀಲ್ ಇದು ನೋಡಿ, ಇದು ಹ್ಯಾಂಡ್ ವೀಲು.
ಸೈಡಿಂದಲೇ ಕಾಣಿಸುತ್ತೆ ನೋಡಿ ಹ್ಯಾಂಡ್ ವೀಲ್ ಇದು. ಇದನ್ನು ಈ ಥರ ಮಾಡಿದ್ರೆ ಬಾಬಿನ್ ವೈಂಡ್ ಮಾಡ್ಬೇಕಾದ್ರೆ ಇದನ್ನು ತೆಗಿಬೇಕು ಹೊರಗಡೆ. ಆವಾಗ ಬಾಬಿನು ವೈಂಡ್ ಆಗುತ್ತೆ ಮತ್ತು ಇದು ಮೂವ್ ಆಗೋಲ್ಲ, ಪ್ರೆಷರ್ ಫುಟ್ ಮೂವ್ ಆಗೋಲ್ಲ. ಇದನ್ನು ಒಳಗಡೆ ತಗೊಂಡು ನಾವು ಏನಾದರೂ ಬಾಬಿನ್ ವೈಂಡ್ ಮಾಡಿದ್ರೆ ಇದು ಮೂವ್ ಆಗುತ್ತೆ, ಅದಕ್ಕೇ ಅದನ್ನು ಕೊಟ್ಟಿರೋದು. ನೆಕ್ಸ್ಟ್ ಬಂದು ಸ್ವಿಚ್ಚು, ಪವರ್ ಸ್ವಿಚ್ ಇದೆ ನೋಡಿ, ಇಲ್ಲಿದೆ ಪವರ್ ಸ್ವಿಚ್ಚು ರೈಟ್ ಸೈಡಲ್ಲಿ ಹಿಂಗಿದೆ ನೋಡಿ ಪವರ್ ಸ್ವಿಚ್. ಇದು ಪವರ್ ಆನ್ ಮಾಡ್ಕೊಬೇಕು, ಮಿಷಿನ್ ಆನ್ ಮಾಡೋದು ಆಫ್ ಮಾಡೋದೆಲ್ಲ ಇಲ್ಲಿದೆ. ಮಿಷಿ ಮಿಷಿನ್ ಸ್ಟಾಕೆಟ್ ಸ್ಟಾಕೆಟ್ ಇಲ್ಲೇ ಇದೆ, ಪಕ್ಕದಲ್ಲೇ ಇದೆ, ಇದು ಪಕ್ಕದಲ್ಲೇ ಇದೆ, ಮಿಷಿನ್ ಪಕ್ಕನೇ ಇದೆ ಸ್ಟಾಕೆಟು. ಅದಕ್ಕೆ ಇದನ್ನೇ ಇಲ್ಲಿ ಕೊಟ್ಟಿದ್ದಾರೆ, ಇದು ಇದು ಮಿಷಿನ್ ಸ್ಟಾಕೆಟ್. ನಮ್ಗೆ ಗೊತ್ತಾಗಬೇಕು ಅಂತಂದ್ರೇ ಆ ಶೇಪಲ್ಲೇ ಕೊಟ್ಟಿದ್ದಾರೆ ನೋಡಿ. ಇದು ಇಲ್ಲಿ ಇಲ್ಲಿ ನೈಸಾಗಿ ಕೊಟ್ಟಿದ್ದಾರೆ. ಆ ಮಿಷಿನ್ ಹೇಗಿದೆ ಅದೇ ಥರ ಈ ಸ್ಟಾಕೆಟ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಪ್ರೆಷರ್ ಫುಟ್ ಲಿಫ್ಟರು ಇಲ್ಲಿದೆ ನೋಡಿ, ಪ್ರೆಷರ್ ಫುಟ್ ಲಿಫ್ಟರು ಇಲ್ಲಿ ಇದೇ ಪ್ರೆಷರ್ ಫುಟ್ ಲಿಫ್ಟರು ನೋಡಿ. ಇವಾಗ ಪ್ರೆಷರ್ ಫುಟ್ಟು ಮೇಲ್ಗಡೆ ಇದೆ, ಮೇಲ್ಗಡೆ ಇದೆ, ಅದು ಲಿಫ್ಟ್ ಆಗಿದೆ. ಅದನ್ನು ಕೆಳಗಡೆ ಮಾಡ್ತೀನಿ ನೋಡಿ, ಇದು ಕೆಳಗಡೆ ಬಂತು ಪ್ರೆಷರ್ ಫುಟ್, ಆವಾಗ ಫುಟ್ಟು ಕೆಳಗಡೆ ಬರುತ್ತೆ. ಇದನ್ನೇ ಪ್ರೆಷರ್ ಫುಟ್ ಲಿಫ್ಟರ್ ಅಂತ ಹೇಳೋದು ನೋಡಿ. ಇದು ಲಿಫ್ಟ್ ಮಾಡಿದೆ, ಇವಾಗ ಮೇಲ್ಗಡೆ ಪ್ರೆಷರ್ ಫುಟ್ ಹೋಯ್ತು. ತಿರುಗಿ ಕೆಳಗಡೆ ಮಾಡಬೇಕಾದ್ರೆ ಕೆಳಗಡೆ ಮಾಡಬೇಕು. ಇದನ್ನೇ ಪ್ರೆಷರ್ ಫುಟ್ ಲಿಫ್ಟರು ಇದು ಇಲ್ಲಿದೆ ನೋಡಿ. ಇದು ಇಷ್ಟು ಮಿಷಿನ್ ಬಗ್ಗೆ ಪಾರ್ಟ್ಸು. ಇಷ್ಟನ್ನು ತಿಳ್ಕೊಂಡ್ರೆ, ಬೇಸಿಕ್ ತಿಳ್ಕೊಂಡ್ರೆ ಮಿಷಿನ್ ಹೇಗೆ ಹೇಗೆ ಎಲ್ಲೆಲ್ಲಿ ವರ್ಕ್ ಮಾಡೋಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ.